ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ನಡೆಸಲಾಗುತ್ತಿದೆ. ಅಧ್ಯಕ್ಷರೇ, ಇವರ ಒಂದು ಸರಾಸರಿ ನೋಡಿದ್ರೆ ಒಟ್ಟು ಈ ವರ್ಷ 2024-25ರಲ್ಲಿ ಡಿಸೆಂಬರ್ ಹಂತದವರೆಗೆ ಶೇಕಡ 68ರಷ್ಟು ಆದಾಯ ಸಂಗ್ರಹ ಆಗಿದೆ. ಉಳಿದ ಜನವರಿ, ಫೆಬ್ರವರಿ, ಮಾರ್ಚ್ 60,000 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಬೇಕಾದಂಥ ಕಠಿಣಾತೀತ ಕಠಿಣ ಗುರಿ ಸಾಧಿಸುವ ಸವಾಲು ಎದುರಾಗಿದೆ. ಅಧ್ಯಕ್ಷರು, ಯಾವ ಗುರಿಯನ್ನು ಇಟ್ಟುಕೊಂಡು ಈ ಸರ್ಕಾರ ಹೋಗಿತ್ತು, ಈ ತೆರಿಗೆಯಲ್ಲಿ ಈ ವರ್ಷದ ಲೆಕ್ಕನೆ ತಗೊಂಡ್ರೆ ಸುಮಾರು 10ರಿಂದ 15 ಸಾವಿರ ಕೋಟಿ ರೂಪಾಯಿ ಏನು ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಬರಬೇಕಾಗಿತ್ತು. ರಾಜ್ಯ ಸರ್ಕಾರದ ಆರ್ಥಿಕ ಶಿಸ್ತು ಇರಲಾರ್ದನೆ, ಆರ್ಥಿಕ ಒಂದು ಬದ್ಧತೆ ಇರಲಾರ್ದನೆ, ಭ್ರಷ್ಟಾಚಾರ ಇನ್ನಿತರ ತಮ್ಮ ವ್ಯವಸ್ಥೆಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ಆರ್ಥಿಕ ಸ್ಥಿತಿ ಕೆಡ್ತಾ ಇದೆ ಅನ್ನುವಂಥದ್ದನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಇನ್ನು ಸಾಕಷ್ಟು ಸಲ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡುವುದು ನಮ್ಮ ಕರ್ನಾಟಕದ ಸರ್ಕಾರದ ಒಂದು ಫ್ಯಾಷನ್ ಆಗಿದೆ. ಇವತ್ತು ಹೇಳ್ತಾರೆ, ರಾಜ್ಯ ಕೇಂದ್ರ ಸರ್ಕಾರ ಏನು ಹಣ ಕೊಡಬೇಕಾಗಿತ್ತು, ಸುಮಾರು ಇಡೀ ಎಲ್ಲ ದೇಶದಲ್ಲಿ ಸುಮಾರು 28 ರಾಜ್ಯಗಳಿಗೆ 1,73,030 ಕೋಟಿ ರೂಪಾಯಿ ಹಣ ಹೆಚ್ಚಿನ ಅನುದಾನವನ್ನು ಈ ಸಲ ದೇಶಕ್ಕೆ ಕೊಟ್ಟದ. ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಕರ್ನಾಟಕಕ್ಕೆ ಈ ವರ್ಷ ನಿಗದಿ ಮಾಡಿದಕ್ಕಿಂತ 6,310 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಈ ರಾಜ್ಯ ಸರ್ಕಾರ ಕೊಟ್ಟಿದೆ. ಆದರೆ ನಮ್ಮ ಅನೇಕ ಮಂತ್ರಿಗಳು, ಇವತ್ತು ಕೇಂದ್ರ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬೆಂಗಳೂರಿಗೆ ಬಂದಾಗ ಮನವಿ ಕೊಡ್ತಾರೆ. ಯಾರು? ನಮ್ಮ ಚಲುವರಾಯಸ್ವಾಮಿಯವರು, ಅದೇ ರೀತಿ ಅನೇಕ ಮಂತ್ರಿಗಳು ನಮಗೆ ಹೆಚ್ಚಿನ ಅನುದಾನ ಕೊಡ್ಬೇಕಂತ ಹೇಳಿ ಇವತ್ತು ಕೇಂದ್ರದ ಸಚಿವರನ್ನ ಭೇಟಿಯಾಗಿ ಕೃಷ್ಣ ಬೈರೇಗೌಡರು ಇರ್ಬೋದು ಮತ್ತು ಅನೇಕ ಸಚಿವರು, ಖರ್ಗೆ ಅವರು, ಪ್ರಿಯಾಂಕಾ ಖರ್ಗೆ ಅವರು ಇರ್ಬೋದು, ಕೇಂದ್ರ ಸಚಿವರು ಹೇಳ್ತಾರೆ, ಕರ್ನಾಟಕದ ಸಚಿವರಿಗೆ ಹೋದಾಗ ಕೇಂದ್ರದ ಅನುದಾನ ಬಳಕೆಯಲ್ಲಿ ಕರ್ನಾಟಕ ಹಿಂದೆ, ಕರ್ನಾಟಕ ಸರ್ಕಾರ ಕೇಳದೇ ಇದ್ದರೂ ಕೇಂದ್ರ ಸರ್ಕಾರ ವಿವಿಧ ಯೋಜನೆಗಳ ಅಡಿಯಲ್ಲಿ ಹೆಚ್ಚಿನ ಅನುದಾನ ಘೋಷಣೆ ಬಿಡುಗಡೆ ಮಾಡಿದೆ, ಆದರೆ ಬಳಕೆಯಲ್ಲಿ ರಾಜ್ಯ ಸರ್ಕಾರ ಹಿಂದೆ ಬಿದ್ದಿದೆ ಎಂದು ಕೇಂದ್ರ ಕೃಷಿ, ಗ್ರಾಮೀಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇವತ್ತು ತಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಮಾಹಿತಿಯನ್ನು ನೀಡಿದರು. ಅಧ್ಯಕ್ಷರೇ, ಯಾವ ಸರ್ಕಾರ ಸರಿಯಾದ ಸಮಯಕ್ಕೆ ಏನು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡುವಂಥದ್ದನ್ನು ಮಾಡದೇ ಇರುವುದರಿಂದ ಇವತ್ತು ರಾಜ್ಯ ಸರ್ಕಾರದ ಆಡಳಿತ ವ್ಯವಸ್ಥೆ ಯಾವ ಪ್ರತಿಯೊಂದು ಇಲಾಖೆಯಿಂದ ಕೇಂದ್ರಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ಅಂದೇ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡುವಂಥ ವ್ಯವಸ್ಥೆ ಬಹುತೇಕ ಸ್ವತಂತ್ರ ಭಾರತದಲ್ಲಿ ಯಾವ್ದಾದ್ರು ಒಂದು ಸರ್ಕಾರ ಇದ್ದರೆ ಅದು ನರೇಂದ್ರ ಮೋದಿ ಅವರ ಸರ್ಕಾರ ಅನ್ನುವಂಥ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಹಣಕಾಸು ಸಚಿವರ ಬಗ್ಗೆ ಸಾಕಷ್ಟು ಟೀಕೆ ಮಾಡ್ತಾರೆ, ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ. ಅವರು ಅಧಿಕೃತವಾಗಿ ಒಬ್ಬ ದೇಶದ ಆರ್ಥಿಕ ಮಂತ್ರಿಗಳಾಗಿ ಹೇಳ್ತಾರೆ, ಉಚಿತ ಯೋಜನೆಗಳಿಂದ ಆರ್ಥಿಕ ಸಂಕಷ್ಟ ಯೋಚಿಸದೆ ಘೋಷಿಸಿದ್ರಿಂದಾಗಿ ಸಮಸ್ಯೆ ಉದ್ಭವ ಆಗಿದೆ. ಆದರೆ ಇವತ್ತು ಯಾವುದೇ ರೀತಿಯ ಕೇಂದ್ರ ತನ್ನ ಅನುದಾನ ಕೊಡೋದರಲ್ಲಿ ಕೇಂದ್ರ ರಾಜ್ಯ ಸರ್ಕಾರ ಕೇಳಿದ ತಕ್ಷಣ ಇವತ್ತ ಹಣ ಬಿಡುಗಡೆಯನ್ನ ಮಾಡುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇದರ ಅರ್ಥ ಏನಂದ್ರೆ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಮೇಲೆ ಗೂಬಿ ಕೂಡಿಸುವುದು, ದೆಹಲಿಯ ಜಂತರ್ ಮಂತರ್ನಲ್ಲಿ ಹೋಗಿ ನನ್ನ ಕರ ನನ್ನ ತೆರಿಗೆ ನನ್ನ ಹಕ್ಕು ಘೋಷಣೆ ಕೊಟ್ಟು.